ಈಗ ಬಿಜಾಪುರದ ಯೂನಿವರ್ಸಿಟಿ ಇದೆ, ಮಹಿಳಾ ಯೂನಿವರ್ಸಿಟಿ, ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ಯೂನಿವರ್ಸಿಟಿ ಅಂತ ಹೆಸರಿಟ್ಟವ್ರು ಯಾರು? ಆ? ಆ. ಶಿವಮೊಗ್ಗದಲ್ಲಿ ಒಂದು ಜಾಗ ಇದೆ, ಜೈಲ್ ಜಾಗ, ಅದಕ್ಕೆ ಅಲ್ಲಮ ಪ್ರಭು ಅಂತ ಹೆಸರಿಟ್ಟವ್ರು ಯಾರು? ಆ? ಬಸವಣ್ಣನವರ ಎಲ್ಲ ಕ- ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಫೋಟೋ ಇಡಬೇಕು ಅಂತೇಳಿ ತೀರ್ಮಾನ ಮಾಡಿದವ್ರು ಯಾರು? ಆ? ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಯಾಕೆ ಇಟ್ಟದು? ಅದನ್ನ ಇಟ್ಟವ್ರು ಯಾರು? ಆ? ಈ ಅನುಭವ ಮಂಟಪ ಇದೆಯಲ್ಲ, ಅನುಭವ ಮಂಟಪ, ಅನುಭವವನ್ನು ವ್ಯಕ್ತ ಮಾಡ್ತಾ ಇದ್ದಂತ ಮಂಟಪ ಅದು. ಈ ಅನುಭವ ಮಂಟಪ ಇದನ್ನ ಆ, ಯಾರವರು ಆ, ಆ, ಗೋರುಚ ಗೋರುಚ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಮಾಡಿ ಅವರಿಂದ ರಿಪೋರ್ಟ್ ತಗೊಂಡು ಅನುಭವ ಮಂಟಪವನ್ನು ಪುನಶ್ಚೇತನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದವರು ನಮ್ಮ ಸರ್ಕಾರ. ಬೇರೆಯವ್ರು ಯಾಕೆ ಮಾಡಿರ್ಲಿಲ್ಲ? ಆಮೇಲೆ ಬೇರೆಯವರು ಬಂದರು, ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸ ಆಯಿತು. ಈಗ ನಿಜಗುಣಾನಂದ ಸ್ವಾಮೀಜಿ ಹೇಳಿದ್ದಾರೆ, ನಾವು ಈ ವರ್ಷನೇ ಅದನ್ನು ಪೂರ್ಣಗೊಳಿಸಬೇಕು ಅಂತ ಮಾಡಿದ್ದೀವಿ. ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷದಲ್ಲೇ ಪೂರ್ಣಗೊಳಿಸಬೇಕು ಅಂತ ಮಾಡಿದ್ದೀವಿ. ಸುಮಾರು ಏಳ್ನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ. ಬಸವ ಕಲ್ಯಾಣದಲ್ಲಿ ಏಳ್ನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾನೆಲ್ಲ ಇವನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಎಲ್ರಿಗೂ ಬಸವಣ್ಣ ಗೊತ್ತಾಗಬೇಕು, ಬಸವಣ್ಣ ವಿಚಾರಧಾರೆಗಳು ಗೊತ್ತಾಗಬೇಕು. ಬಸವಣ್ಣವರು ಮತ್ತೆ ಕನಕದಾಸರು ಎರಡು ಸಾಹಿತಿಗಳು ಸಾಹಿತ್ಯ ಲೋಕದಲ್ಲಿ ಬಹಳ ಪ್ರಮುಖವಾಗಿರುವಂಥ ಘಟ್ಟಗಳನ್ನು ನೋಡಲಿಕ್ಕೆ ನಾವು ಸಾಧ್ಯ ಇದೆ. ಒಂದು ವಚನ ಸಾಹಿತ್ಯ, ಇನ್ನೊಂದು ದಾಸ ಸಾಹಿತ್ಯ. ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ. ಕನಕದಾಸರು ಕೂಡ ಅವತ್ತು ಪ್ರಚಲಿತವಾಗಿದ್ದಂಥ ಭಾಷೆನಲ್ಲಿ ಹೇಳಕ್ ಹೋಗ್ಲಿಲ್ಲ.
ಜನರಿಗೆ ನೀತಿ ಹೇಳಕ್ ಹೋಗ್ಲಿಲ್ಲ, ಧರ್ಮ ಹೇಳಕ್ ಹೋಗಿರ್ಲಿಲ್ಲ. ಇವರು ಇವರು ಕೂಡ ಕನ್ನಡದಲ್ಲಿ ಮಾತನಾ ಕನ್ನಡ ಜನರ ಭಾಷೆಯಲ್ಲಿ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಅವತ್ತು ಪ್ರಚಲವಾಗಿದ್ದಂಥ ಭಾಷೆ ಯಾವುದು? ಸಂಸ್ಕೃತ ಅಲ್ವಾ? ಸಂಸ್ಕೃತ ಗೊತ್ತಾ ನಿಮಗೆ? ನಾನು ನಮ್ಮ ನಂಜೇಗೌಡ ಅಂತ ಒಬ್ಬ ವೀರ ಮಕ್ಕಳು ಕುಣಿತ ಕಲಿಸ್ತಿದ್ದ ನನಗೆ. ನಾನು ಐದನೇ ತರಗತಿಗೆ ಮೊದಲನೇ ಪ್ರಾಥಮಿಕ ಶಾಲೆ ಓದಲಿಲ್ಲ ನಾನು, ಗೌರ್ಮೆಂಟ್ ಶಾಲೆಯಲ್ಲಿ ಒಂದರಿಂದ ನಾಲ್ಕನೇ ತರಗತಿವರೆಗೂ ಓದಲಿಲ್ಲ ನಾನು. ಆಮೇಲೆ ಅವನು ಹೇಳ್ಕೊಟ್ಟಿದ್ದ, ಆಮೇಲೆ ಐದನೇ ತರಗತಿ ನೇರವಾಗಿ ಸೇರ್ಕೊಬಿಟ್ಟೆ. ಆಗ ನಮಗೆ ಒಂದು ಅಮರಕೋಶ ಅಂತ ಓದಿಸ್ತಾ ಇದ್ದ. ಇವರೆಲ್ಲ ಸಂಸ್ಕೃತ ಕಲ್ತಿದ್ದೀರಿ ನೀವೆಲ್ಲ? ಕಲ್ತಿಲ್ವಾ? ಬಹಳ ಜನ ಕಲ್ತ್ಕೊಂಡಿದ್ದಾರೆ. ನಾವು ಸ್ವಾಮೀಜಿಗಳು ಮಾಡಿದೀವಲ್ಲ, ಅವರೆಲ್ಲ ಸಂಸ್ಕೃತ ಕಲ್ತ್ ಕಲ್ ಕಲ್ತ್ಕೊತಾ ಇದ್ದಾರೆ. ಅಲ್ಲ, ಕಲೀರಿ, ಬೇಡ ಅಂತ ಹೇಳಕ್ ಹೋಗಲ್ಲ ನಾನು, ಸಂಸ್ಕೃತ ಕಲೀಲಿಕ್ಕೆ ಹೋಗ್ಬೇಡಿ. ಆದರೆ ಸಂಸ್ಕೃತನೇ ನಮ್ಮ ಆಡು ಭಾಷೆ ಏನಲ್ಲ, ಜನರ ಭಾಷೆ ಅಲ್ಲ. ಯಾವ ಭಾಷೆನೂ ಕಲಿಬೇಡಿ ಅಂತ ನಾನು ಹೇಳಲ್ಲ, ಎಲ್ಲ ಭಾಷೆನೂ ಕಲ್ತ್ಕೊಳ್ಳಿ, ಆದರೆ ನಮ್ಮ ಭಾಷೆಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಯಾವ ಭಾಷೆನಾದ್ರು ಕಲೀರಿ, ಆದರೆ ಕನ್ನಡ ಅಲ್ಲ ನನ್ನ ಮಾತ್ ಮಾತೃಭಾಷೆ. ಅದಕ್ಕೆ ಭಾಷಾವಾರು ಪ್ರಾಂತ್ಯಗಳು ವಿಂಗಡಣೆ ಆದವು. ಎಲ್ಲರೂ ಕೂಡ ಒಂದು ಆಡಳಿತದ ಛತ್ರಿ ಕೆಳಗಡೆ ಬರಬೇಕು ಅಂತೇಳಿ ಭಾಷಾವಾರು ಪ್ರಾಂತ್ಯಗಳಾದವು. ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ನಮ್ಮದು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದಕ್ಕೆ ಭಾಷಾವಾರು ಪ್ರಾಂತ್ಯ ಆಯಿತು. ಎಪ್ಪತ್ತ ಎಪ್ಪತ್ತ ಮೂರರವರೆಗೂ ಅದೇ ಇತ್ತು, ಮೈಸೂರು ರಾಜ್ಯನೇ ಅಂತ ಇತ್ತು. ಆಮೇಲೆ ಕರ್ನಾಟಕ ಅಂತ ಆದದ್ದು ಕರ್ನಾಟಕದಲ್ಲಿ. ಆದರೆ ನಮ್ಮ ಮಾತೃಭಾಷೆ, ನೆಲದ ಭಾಷೆ ಇದೆಯಲ್ಲ, ನಮ್ಮ ತಾಯಿ ಭಾಷೆ ಇದೆಯಲ್ಲ, ಅದು ಸಾರ್ವಭೌಮ ಭಾಷೆ ಆಗಿರಬೇಕು. ಅದಕ್ಕೋಸ್ಕರ ಜನರ ಭಾಷೆನಲ್ಲಿ ಈ ಬಸವಾದಿ ಶರಣರು ಜನರಿಗೆ ಧರ್ಮವನ್ನು ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಬಸವಣ್ಣವರು ಹೇಳಿದ ಎಲ್ಲ ವಿಚಾರಗಳನ್ನ ನಾವು ಜಾರಿಗೆ ತರ್ತೀವಿ ಅಂತಂದ್ರೆ ಅದಕ್ಕೂ ವಿರೋಧಗಳಿರ್ತವೆ, ಏನ್ ಮಾಡೋಕ್ಕಾಗಲ್ಲ ಅಲ್ವಾ? ಇವತ್ತು ಬಸವಾದಿ ಶರಣರು ಏನು ಹೇಳಿದ್ರು, ಸಮಾನ ಅವಕಾಶಗಳಿರ್ತಕ್ಕಂಥ ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು, ಅದರಲ್ಲಿ ಜಾತಿ ಇರಬಾರ್ದು, ವರ್ಗ ಇರಬಾರ್ದು, ಯಾವುದೇ ತಾರತಮ್ಯ ಇರಬಾರ್ದು ಅಂತ ಸಮಾಜ ನಿರ್ಮಾಣ ಆಗಬೇಕು. ಅಂತ ಸಮಾಜ ನಿರ್ಮಾಣ ಮಾಡಕ್ಕೆ ಹೋದರೆ ಅನೇಕ ಅಡೆತಡೆಗಳು, ಅನೇಕ ಜನ ಅದಕ್ಕೆ ವಿರೋಧ ವ್ಯಕ್ತ ಮಾಡ್ತಕ್ಕಂಥವ್ರು ಎಲ್ಲ ಜನ ಇದ್ದಾರೆ. ಅದರಿಂದ ನಿಮಗೆ ಬಿಡ್ತೀನಿ ಅದನ್ನು. ನೀವೇನು ತೀರ್ಮಾನ ಮಾಡಬೇಕು? ಸಮ ಸಮಾಜ ಆಗ್ಬೇಕಾ, ತಾರತಮ್ಯ ಸಮಾಜ ಇರಬೇಕಾ? ಆ ಏನಾಗ್ಬೇಕ್ರಿ? ಸಮ ಸಮಾಜ ನಿರ್ಮಾಣ ಆಗ್ಬೇಕಲ್ಲ, ಜಾತಿ ಇಲ್ಲದೆ ಇರ್ತಕ್ಕಂಥ, ವರ್ಗ ಇಲ್ಲದೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗ್ಬೇಕಲ್ಲ. ಆ? ಅದಕ್ಕೆ ಬಸವಣ್ಣವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಉಳ್ಳವರು ದೇವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಈ ದೇವ್ರಿಗೂ ನಿಮಗೂ ಮಧ್ಯವರ್ತಿಗಳು ಯಾರು ಇರಬಾರದು, ಅಲ್ವೇನಪ್ಪ? ಇತ್ತಾನೆ ಬಸವಣ್ಣ ಹೇಳದ್ದು, ಉಳ್ಳವರು ದೇವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ನನ್ನ ಕಾಲೇ ಕಂಬ, ನನ್ನ ದೇಹವೇ ದೇಗುಲ, ನನ್ನ ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಸುಲಭವಾಗಿ ಹೇಳಿದ್ರು ದೇವ್ರ ಬಗ್ಗೆ ವರ್ಣನೆ ಮಾಡ್ತಾ. ಅದಕ್ಕೆ ಈ ದೇವ್ರ ಬಗ್ಗೆ ನಾವು ಕಲ್ಪನೆಗಳಿದಾವಲ್ಲ, ಈ ಕಲ್ಪನೆಗಳಿಗೆ ಬಹಳ ಸ್ಪಷ್ಟವಾದಂಥ ಉತ್ತರವನ್ನ ಬಸವಾದಿ ಶರಣರು ಕೊಟ್ಟಿದ್ದಾರೆ. ಕನಿಷ್ಠ ಪಕ್ಷ ನಿಮ್ಗೆ ಇಷ್ಟಲಿಂಗ ಪೂಜೆ ಮಾಡ್ತಿರಲ್ಲ, ಆ ಆ ಇಷ್ಟಲಿಂಗ ಪೂಜೆ ಮಾಡಕ್ ಬೇಕಾದ್ರೆ ಈ ಮಧ್ಯವರ್ತಿಗಳು ಇರಬಾರ್ದು ಅಂತೇಳಿ ಅವರು ಬಸವಾದಿ ಶರಣರು ನಮಗೆ ಹೇಳಿರ್ತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ. ಬಸವಣ್ಣವರು ಬಹಳ ವಿಚಾರಗಳು ಹೇಳಿದ್ದಾರೆ. ಅನುಭವ ಮಂಟಪದಲ್ಲಿ ಈ ಇವತ್ತು ಚರ್ಚೆ ಮೂಲಕ ಅವರ ಅನುಭವಗಳನ್ನು ಹಂಚಿಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಸಾಮಾಜಿಕ ಅನುಭವಗಳು, ಆರ್ಥಿಕ ಅನುಭವಗಳು.
ರಾಜಕೀಯ ಅನುಭವಗಳು. ಇವತ್ತು ಇಂಗ್ಲೆಂಡ್ ದೇಶ ನಮ್ಮ ದೇಶದಲ್ಲೇ ಆ, ಎಂಥದ್ದು ಪ್ರಜಾಪ್ರಭುತ್ವ ಹುಟ್ಟಿದ್ದು ನಮ್ಮ ದೇಶದಲ್ಲೇ ಅಂತ ಹೇಳ್ತಾರೆ. ಆದರೆ ಸುಮಾರು ಒಂಬೈ ಒಂಬೈನೂರು ವರ್ಷಗಳ ಹಿಂದೆನೇ ಅನುಭವ ಮಂಟಪ, ಪಾರ್ಲಿಮೆಂಟ್ ಅಂತ ಇವತ್ತೇನು ಕರಿತಾ ಇದೀವಲ್ಲ, ಇದು ಅವತ್ತೇ ಆಗಿತ್ತು ಆಗಿತ್ತು. ಅದ್ರ ಮೂಲಕ, ಆ ಅನುಭವದ ಮೂಲಕ ಅವರು ಯಾವತ್ತೂ ಕೂಡ ಈ ಬಸವಾದಿ ಶರಣರು ಡಿಕ್ಟೇಟರ್ಶಿಪ್ನ ಒಪ್ಕೊಳ್ಳೋಕ್ಕೆ ತಯಾರಿರಲಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅವತ್ತಿನಿಂದಲೇ ಜಾರಿಯಾಗಿತ್ತು. ಈ ಮನುವಾದಿಗಳಿದಾರಲ್ಲ, ನಾವೆಲ್ಲ ಬಸವ ಬಸವಣ್ಣವರು, ಬಸವಾದಿ ಶರಣರು ಮನುಷ್ಯತ್ವವಾದಿಗಳು, ಅದಕ್ಕೆ ವಿರುದ್ಧವಾಗಿರೋರು ಮನುವಾದಿಗಳು. ಅದಕ್ಕೆ ವಿರುದ್ಧವಾಗಿರೋರು ಮನುವಾದಿಗಳು. ಅವರು ಅದಕ್ಕೋಸ್ಕರನೇ ಮನುಷ್ಯತ್ವಕ್ಕೆ ವಿರೋಧ. ಬಸವಣ್ಣವರು ಅಂದ್ರೆ ಮನುಷ್ಯತ್ವವಾದಿಗಳು. ನಮಗೆ ಮನುವಾದ ಬೇಕಾ, ಮನುಷ್ಯತ್ವವಾದ ಬೇಕಾ? ಆ? ಮನುಷ್ಯತ್ವವಾದ ಅಲ್ವಾ? ಅದನ್ನು ಮಾಡದೆ ನಾವು ಬಸವಾದಿ ಬಸವಾದಿ ಶರಣರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಅದಕ್ಕೋಸ್ಕರವಾಗಿ ಯಾರ ಇವನು ಬರ್ಕೊಟ್ಟರು? ಅದನ್ನ ಮಾಡದೆ ಅಲ್ವಾ? ಅದಕ್ಕೆ ಬಸವ ಬಸವಣ್ಣವರು ನಾವು ಕಾಯಕ ಮಾಡ್ತೀವಲ್ಲ, ಕಾಯಕ ದಾಸೋಹ ಎರಡು ಧಾರ್ಮಿಕ ತತ್ವಗಳನ್ನ ನಮಗೆ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ ಕಾಯಕ ಮಾಡಿ, ದಾಸೋಹ ಮಾಡಿ. ಕಾಯಕ ಅಂದ್ರೆ ಏನು?